ಮಂಟ ಅಧ್ಯಕ್ಷನಂತವೇ ಜಗನಿವಾಸ ಅವರು ಹಿರಿಯಾದಂಥ ಕರಿಷ್ಠ ಮಂತ್ರ ಹಾಗೂ ಹಿರಿಯರವರು ನಿಮ್ಮ ಕಣ್ಣವರು ನಮ್ಮ ರಭಾರಿಗಳಂತ ಸುನೀಲ್ ಆಲು ಅವರಿ ಎಲ್ಲ ನನ್ನ ಬಂಧುಗಳು ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ ಒಬ್ಬ ಮಾಜಿ ಶಾಸಕ ನಿಮ್ಮ ಜೊತೆ ಕೆಲಸ ಮಾಡಿದ ಜೊತೆ ನೀವಿದ್ದೇವೆ ನಾವಿದ್ದೇವೆ ಅಂತೇಳಿ ಒಂದು ಸಂದೇಶ ಕೊಟ್ಟದ್ದಕ್ಕೆ ನನ್ನ ಹೃದಯ ನಾನೊಬ್ಬ ಕಾರ್ಯಕರ್ತನಾಗಿ ಬೆಳಿತಾವ ಪಕ್ಷಕ್ಕೆ ಯಾವ ಪಕ್ಷಕ್ಕೆ ಯಾವಾಗಲೂ ಅನ್ಯಾಯ ಆದಾಗ ಖಂಡಿತ ಎದ್ದು ನಿಂತು ಅದನ್ನು ಹೋರಾಟ ಮಾಡಿದವರು ಯಾವುದೇ ಒಂದು ಕಾರ್ಯಕರ್ತನಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ಪಕ್ಷಕ್ಕೋಸ್ಕರ ಬಹುಶಃ ಮೂವತ್ತು ವರ್ಷ ದುಡಿದಿದ್ದೇನೆ ಯಾವತ್ತು ಸೀಟಿಗಾಗಿ ನಾನು ಹೋರಾಟ ಮಾಡಲಿಲ್ಲ ಪಕ್ಷ ಯಾವ ಜವಾಬ್ದಾರಿ ಕೊಟ್ಟಿದ್ದ ಅದನ್ನು ಸಮರ್ಥವಾಗಿ ನಿರ್ವಹಣೆ ಮಾಡುವಂತೆ ಕೆಲಸ ಮಾಡಿ ಏನಾದ್ರೆ ಇಪ್ಪತ್ನಾಲ್ಕು ಗಂಟೆ ಮಾಡಿ ಇವತ್ತು ಬಹುಶಃ ನಾನು ಪಕ್ಷಕ್ಕಾಗಿ ಪಕ್ಷದ ಕಾರ್ಯಕರ್ತರು ಮತ್ತೊಮ್ಮೆ ಎದ್ದು ನಿಲ್ಬೇಕು ಮತ್ತೆ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿಗೆ ಪಕ್ಷ ಮತ್ತೆ ಗೆಲ್ಬೇಕೆನ್ನುವಂತ ನೆಲೆಯಿಂದ ಇವತ್ತು ಸರ್ಕಾರದ ವೈಫಲ್ಯವನ್ನು ಸಾರ್ವಜನಿಕವಾಗಿ ಒಂದು ಹೇಳಬೇಕಿದ್ರೆ ಬಹುಶಃ ಒಬ್ಬ ಶಾಸಕನ ಕುಮ್ಮಕ್ಕಿನಿಂದ ಅವನ ಬೆಂಬಲಿಗರು ಈ ರೀತಿ ಮಾಡ್ತಾರಂತಾದ್ರೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಕೆಲಸ ಮಾಡಲಿಕ್ಕಿದೆಯಾ ಪಾರ್ಟಿಯನ್ನು ನಾವು ಹೇಗೆ ಮತ್ತೆ ಜಯದೆತ್ತ ಕೊಂಡೋಗ್ಬೇಕು ಒಬ್ಬ ಕಾರ್ಯಕರ್ತರ ಮನೆ ಮುಂದೆ ಚೆಂಡೆ ಬಾರಿಸಿದಾಗ ನಾವು ಕಂಪ್ಲೇಂಟ್ ಕೊಟ್ಟು ಅದನ್ನು ಎದುರಿಸುವಂತ ಸಂಗತಿಯನ್ನು ಮಾಡಿದೆ ಅದೇ ರೀತಿಯಲ್ಲಿ ಮತ್ತೆ ಆ ಗೂಂಡಾಗಿರಿಯ ಪ್ರವೃತ್ತಿ ಪುತ್ತೂರಿನಲ್ಲಿ ನಡೀತಾ ಇದೆ ಖಂಡಿತ ನನ್ನ ಜೀವ ಇರುವ ತನಕ ನಾನು ಬಿಡುವುದಿಲ್ಲ ಯಾವುದೇ ಸಾಧಕನಾಗಬೇಕು ಅಂತ ಹೇಳಿ ಭಾವಿಸುವುದಿಲ್ಲ ಇನ್ನೊಮ್ಮೆ ಯಾವುದೇ ಜನಪ್ರತಿನಿಧಿ ಆಗಬೇಕು ನನ್ನ ಮನಸ್ಸಲ್ಲಿಲ್ಲ ಆದರೆ ಪಾರತೀಯನ್ನು ಖಂಡಿತ ಮತ್ತೊಮ್ಮೆ ಮುಂದಿನ ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲ್ಲಿಸುವ ದೃಷ್ಟಿಯಿಂದ ನಾವೆಲ್ಲರೂ ಒಟ್ಟಾಗಿ ಇಂಥ ಗೂಂಡಾಗಿರಿಯನ್ನು ಇಲ್ಲಿ ಖಂಡಿತ ಮಠ ಆಗಬೇಕು ಯಾರ ಗೂಂಡಾಗಿರಿಗೆ ಪ್ರೋತ್ಸಾಹ ಕೊಡ್ತಾರ ಅವರನ್ನು ಮತ್ತೊಮ್ಮೆ ಜೈಲಿಗೆ ಕಟ್ಟುವಂತ ಕೆಲಸ ಮಾಡಬೇಕೇನು ಅಂತಂದ್ರೆ ನನ್ನ ಅಪೇಕ್ಷೆ ಖಂಡಿತ ನಾನು ಇದರ ಬಗ್ಗೆ ಎಲ್ಲಿಯ ತನಕ ಹೋರಾಟ ಮಾಡಬೇಕು ಅಲ್ಲಿಯ ತನಕ ಖಂಡಿತ ಬೆಂಗಳೂರು ತನಕ ಇದನ್ನು ಬಿಡುವುದಿಲ್ಲ ಡಿ ಜಿ ಇರ್ಬೋದು ಐ ಜಿ ಇರ್ಬೋದು ಎಸ್ ಪಿ ಇರ್ಬೋದು ಈಗಾಗಲೇ ನಾನು ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ದೇನೆ ನೋಡಿ ಪುತ್ತೂರಿನಲ್ಲಿ ಇಂಥ ಘಟನೆಗಳಾಗ್ತಾ ಇದೆ ಇದು ಒಂದಲ್ಲ ಪ್ರತಿ ಸಾರಿ ಆ ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿಯಾಗಿ ತೇಜವಾದೆ ಮಾಡುವಂಥದ್ದು ಮತ್ತೆ ಏನೇನೋ ಬರೆದು ಬಹುಶಃ ಆ ನಾಯಕನನ್ನು ಮತ್ತೆ ಮೂಲಗೇನು ಮೂಲೆಗುಂಪು ಮಾಡಬೇಕು ಯಾವ ಕಾರ್ಯಕರ್ತ ಇವತ್ತು ಕಾಂಗ್ರೆಸ್ಸಿನ ವಿರುದ್ಧವಾಗಿ ಬರೀತಾನೋ ಅವನನ್ನು ಮಟ್ಟ ಹಾಕಬೇಕು ಎನ್ನುವಂಥದ್ದು ಪುತ್ತೂರಿನ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಕಳೆದ ಒಂದು ವರ್ಷದಿಂದ ನಡೀತಾ ಇದೆ ಕಳೆದ ಒಂದು ವರ್ಷದಿಂದ ಹಿಂದೆ ಇಂಥ ರಾಜಕೀಯ ಇಲ್ಲಿ ನಡೀತಾ ಇರಲಿಲ್ಲ ಇಂಥ ವಿದ್ಯಮಾನಗಳಲ್ಲಿ ನಡೀತಾ ಇರಲಿಲ್ಲ ಬಹುಶಃ ಅದಕ್ಕಾಗಿ ಇವತ್ತು ನಾನೇ ಬಹಳಷ್ಟು ಜನರು ವೈಯಕ್ತಿಕವಾಗಿ ಮಾತಾಡಿದ್ದೇನೆ ನಾನು ನಿಮ್ಮ ಕೆಲಸ ಮಾಡಿದ್ದೇನೆ ಏನು ಪಾರ್ಥಿಗೋಸ್ಕರ ನಾವು ಕೆಲಸ ಮಾಡಿದ್ದೇವೆ ಒಟ್ಟಿಗೆ ಮಾಡಿದ್ದೇವೆ ಇವತ್ತು ಇಂಥ ಒಂದು ಅನಿವಾರ್ಯ ಸ್ಥಿತಿಯಲ್ಲಿ ನಾವೆಲ್ಲ ಒಟ್ಟು ಅಂತ ಹೇಳಿ ಅದಕ್ಕೋಸ್ಕರ ಅಂತ ನಮ್ಮ ಅಧಿಕೃಷ್ಣ ಬಂಡವಾಲು ಕೂಡ ನಮ್ಮ ಇತಿಹಾಸ ಬಂದಿದ್ದಾರೆ ನಮ್ಮ ಸುನೀಲ್ ಆಲುವ ಬಂದಿದ್ದಾರೆ ತಾವೆಲ್ಲ ಹಿರಿಯರು ಬಹಳಷ್ಟು ಅಭಿಮಾನ ಇಟ್ಟು ಪಕ್ಷದ ಮೇಲೆ ಅಭಿಮಾನಿ ಸಂಜೀವಿಯಲ್ಲ ಒಬ್ಬ ಕಾರ್ಯಕರ್ತನಿಗೆ ಅನ್ಯಾಯದಾಗ ನಾವಿದ್ದೇವೆ ಎನ್ನುವಂತ ಸಂದೇಶ ಕೊಟ್ಟಿದ್ದ ಅದಕ್ಕೆ ನಾನು ಹೃದಯ ತುಂಬಿದ ಅಭಿನಂದನೆ ಸಲ್ಲಿಸಿದೆ ವಸ್ತುನಿಷ್ಠತೆ ವಿಶ್ವಾಸಾರ್ಹತೆ ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು ಜನಮನದ ಪ್ರತಿಧ್ವನಿ